ಮೀನು ತಿಂದ ತಕ್ಷಣ ಏನು ತಿನ್ನಬಾರದು? Option A tomato, option B ಹಾಲು, ಆಪ್ಷನ್ ಸಿ ಚಾಕೊಲೇಟ್, ಆಪ್ಷನ್ ಡಿ ಮೊಸರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೊಸರು. ಗುಲಾಬಿಗಳ ನಗರ ಎಂದು ಯಾವುದನ್ನು ಕರೆಯುತ್ತಾರೆ? Option A Bengaluru, option B Punjab, option C Hyderabad, option D Chandigarh. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹೈದರಾಬಾದ್. ಜಗತ್ತಿನಲ್ಲಿ ಅತಿ ಹೆಚ್ಚು ಆಲೂಗೆಡ್ಡೆ ಎಲ್ಲಿ ಉತ್ಪಾದಿಸಲಾಗುತ್ತದೆ? Option A Bharat, option B China, option C America, option D Australia. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಭಾರತೀಯ ರೈಲ್ವೆಯನ್ನು ಯಾವಾಗ ರಾಷ್ಟ್ರೀಕರಣಗೊಳಿಸಲಾಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ನಲವತ್ತು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಐವತ್ತೊಂದು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಅರವತ್ತೊಂದು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತೊಂಬತ್ತು ನೂರ ಐವತ್ತೊಂದು. ಸತ್ತ ನಂತರವೂ ದೇಹದ ಯಾವ ಭಾಗ ಹತ್ತು ವರ್ಷಗಳವರೆಗೆ ಜೀವಂತವಾಗಿರುತ್ತದೆ? ಆಪ್ಷನ್ ಎ ಹೃದಯ ಕವಾಟ, ಆಪ್ಷನ್ ಬಿ ಕಣ್ಣುಗಳು, ಆಪ್ಷನ್ ಸಿ ನಾಲಿಗೆ, ಆಪ್ಷನ್ ಡಿ ಮೂಳೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹೃದಯ ಕವಾಟ. ಸಾವಿನ ನಂತರ ಎಷ್ಟು ಬೇಗ ಕಣ್ಣುಗಳನ್ನು ಕಸಿ ಮಾಡುವುದು ಅವಶ್ಯಕತೆ? ಆಪ್ಷನ್ ಎ ಮೂರು ಗಂಟೆ, ಆಪ್ಷನ್ ಬಿ ಐದು ಗಂಟೆ, ಆಪ್ಷನ್ ಸಿ ಆರು ಗಂಟೆ, ಆಪ್ಷನ್ ಡಿ ಎಂಟು ಗಂಟೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆರು ಗಂಟೆ. ಸಾವಿನ ನಂತರ ಯಕೃತ್ ಎಷ್ಟು ಕಾಲ ಬದುಕುತ್ತದೆ? ಆಪ್ಷನ್ ಎ ಐದು ಗಂಟೆ, ಆಪ್ಷನ್ ಬಿ ಎಂಟು ಗಂಟೆ, ಆಪ್ಷನ್ ಸಿ ಹನ್ನೆರಡು ಗಂಟೆ, ಆಪ್ಷನ್ ಡಿ ಹದಿನೈದು ಗಂಟೆ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹನ್ನೆರಡು ಗಂಟೆ. ಸಾವಿನ ನಂತರ ಎಷ್ಟು ಬೇಗ ಹೃದಯವನ್ನು ಕಸಿ ಮಾಡುವುದು ಅವಶ್ಯಕತೆ? ಆಪ್ಷನ್ ಎ ಒಂದು ಗಂಟೆ, ಆಪ್ಷನ್ ಬಿ ಐದು ಗಂಟೆ, ಆಪ್ಷನ್ ಸಿ ಆರು ಗಂಟೆ, ಆಪ್ಷನ್ ಡಿ ಒಂಬತ್ತು ಗಂಟೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆರು ಗಂಟೆ. ಯಾವ ಹಣ್ಣು ಕೀಟಗಳಿಂದ ಎಂದಿಗೂ ಮುತ್ತಿಕೊಳ್ಳುವುದಿಲ್ಲ? ಆಪ್ಷನ್ ಎ ಮಾವಿನ ಹಣ್ಣು, ಆಪ್ಷನ್ ಬಿ ಬಾಳೆಹಣ್ಣು, option C papaya, option D tomato. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಾಳೆಹಣ್ಣು.